ರಾಜ್ಯ ರಾಜಕೀಯದಲ್ಲಿ ಗರಿಗೆದರಿದ ರಾಜಕೀಯ ನಾಯಕರ ಚುನಾವಣಾ ಅಖಾಡದಲ್ಲಿ ಈಗಾಗಲೇ ಅಸಲಿ ಆಟ ಶುರು ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಪಕ್ಷ ಎಂಬ ನಿಷ್ಠೆಯಿಂದ ದುಡಿತಾ ಇರೋ ಕಾರ್ಯಕರ್ತರೇ ಈ ಬಾರಿ ಒಮ್ಮೆ ಅಖಾಡದಲ್ಲಿ ನಿಂತು ನಾಯಕ ಎಂಬ ಪಟ್ಟಕ್ಕೆ ಏರೋ ಮಹದಾಸೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಎಷ್ಟೆಲ್ಲ ಚರ್ಚೆಗಳ ಮಧ್ಯೆ ವರಿಷ್ಠರು ಮಾತ್ರ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಟಾಸ್ಕ್ ಅನ್ನ ಕೊಡ್ತಿದ್ದಾರೆ. ಅದರಂತೆ ಟಾಸ್ಕ್ ಅಲ್ಲಿ ಈಗ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು, ಕಾರ್ಯದರ್ಶಿಗಳು ಒಂದೊಂದೇ ಕೆಲಸಗಳ ಮೂಲಕ ಮತದಾರನ ಮನೆ ಹತ್ತಿರ ನಿಂತು ಪಕ್ಷಕ್ಕಾಗಿ ಬೆಂಬಲವನ್ನ ಕೇಳ್ತಿದ್ದಾರೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಮತ್ತೋಡು ಹೋಬಳಿಯಲ್ಲಿಂದು ವಿಜಯ ಸಂಕಲ್ಪ ಅಭಿಯಾನಕ್ಕೆ ಚಾಲನೆ ನೀಡಿದಂತಹ ಪಕ್ಷದ ಹಿರಿಯ ಮುಖಂಡರಾದ ಎಸ್ ಲಿಂಗಮೂರ್ತಿ ಅವರು ಮಾತನಾಡಿ, ಪಕ್ಷದ ನಿರ್ಧಾರಕ್ಕೆ ನಾವು ಎಲ್ಲರೂ ಬದ್ಧರಾಗಿರೋಣ. ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ಅವರನ್ನ ಬೆಂಬಲಿಸುವ ಮೂಲಕ ಈ ತಾಲೂಕಿನಲ್ಲಿ ಮತ್ತೊಮ್ಮೆ ಕಮಲ ಅರಳುವಂತಹ ಕೆಲಸಗಳನ್ನ ನಾವು ನೀವುಗಳು ಮಾಡೋಣ ಎಂದು ಮತದಾರರು ಮತ್ತು ಕಾರ್ಯಕರ್ತರ ಮುಂದೆ ಪ್ರಸ್ತಾಪಿಸಿದ್ದಾರೆ.
ಕಳೆದ ಐದು ವರ್ಷ ಯಶಸ್ವಿಯಾಗಿ ಅಧಿಕಾರ ನಡೆಸಿದೆ ಅನ್ನೋ ಕಾರಣಕ್ಕೋಸ್ಕರ ವಿಜಯ ಸಂಕಲ್ಪ ಅಭಿಯಾನ ಮಾಡ್ತಾ ಇದ್ದಾರೆ. ಆದ್ರೆ ತಾಲೂಕಿನಲ್ಲಿ ಈಗ ಏನು ಎಂ ಎಲ್ ಎ ಟಿಕೆಟ್ಗೋಸ್ಕರ ಸಾಕಷ್ಟು ಗೊಂದಲ ಕ್ರಿಯೇಟ್ ಆಗ್ತಿದೆ.
ಹೌದು.
ಅವರಲ್ಲೇ ಹೊಂದಾಣಿಕೆ ಇಲ್ಲ ಅನ್ನೋ ಮಾತುಗಳು ಕೂಡ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದು.
ಕಾರ್ಯಕರ್ತರಲ್ಲಿ ಮತದಾರರಲ್ಲಿ ಯಾವುದೇ ಗೊಂದಲ ಇಲ್ಲ. ಗೊಂದಲ ಇರತಕ್ಕಂಥದ್ದು ಆಕಾಂಕ್ಷಿಗಳಲ್ಲಿ ಸಹಜ. ಅದು ಆಸೆ ಆಕಾಂಕ್ಷೆ ಇರೋರಿಗೆ ಗೊಂದಲ ಇರ್ತದೆ. ಆದ್ರೆ ಪಕ್ಷ ತೀರ್ಮಾನ ಮಾಡಿದ ದಿವಸ ಅವೆಲ್ಲ ಗೊಂದಲಗಳು ಬಗೆಹರಿತವೆ.
ಇನ್ನು ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಮೊನ್ನೆ ಮೊನ್ನೆ ತಾನೇ ಬಜೆಟ್ ಮಂಡನೆ ಆಗಿರೋದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನವರು ಸಹಜವಾಗಿ ಒಂದು ವಿರೋಧ ಪಕ್ಷವಾಗಿ ಅವರು ನಮ್ಮ ತಪ್ಪುಗಳನ್ನ ಹೇಳಲಿಕ್ಕೆ ಹೋಗ್ತಾರೆ. ಆದ್ರೆ ಅವ್ರಿಗೆ ಯಾವುದೋ ತಪ್ಪು ಸಿಗ್ತಾ ಇಲ್ಲ, ಸುಮ್ಮನೆ ಏನೇನೋ ಆರೋಪ ಮಾಡ್ತಾರೆ. ಆದ್ರೆ ಇವತ್ತಿನ ಬಡ್ಜೆಟ್ ಸರ್ವಸ್ಪರ್ಶಿ ಸರ್ವವ್ಯಾಪಿ. ಆ, ನಮ್ಮ ಆರ್ಥಿಕ ನೀತಿಗಳೇನ್ ಮಾಡಿದ್ದಾರೆ ಈ ಬಾರಿಯ ಬಡ್ಜೆಟ್ ಬಹುಶಃ ಪ್ರತಿಯೊಂದು ರಂಗಕ್ಕೆ, ವಿಶೇಷವಾಗಿ ಶಿಕ್ಷಣ ಬಹಳ ಮುಖ್ಯ. ಇವತ್ತು ಗ್ರಾಮೀಣ ಪ್ರದೇಶಕ್ಕೂ ಎಲ್ಲ ಗ್ರಾ ಭಾಗದಲ್ಲೂ ಕೂಡ ಇವತ್ತು ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ತು ಕೋಟಿ ಹಣವನ್ನ ಶಿಕ್ಷಣಕ್ಕೆ ಅತಿ ಹೆಚ್ಚು ಇತಿಹಾಸದಲ್ಲೇ ಮೀಸಲಿಟ್ಟಿರ್ತಕ್ಕಂಥದ್ದು ಬಸವರಾಜ ಬೊಮ್ಮಾಯಿ ಅವರು. ಎರಡನೇದಾಗಿ ಹದಿನೈದು ಸಾವಿರದ ಐ ನೂರ ಐವತ್ತೊಂದು ಕೋಟಿಯನ್ನ ಹೆಲ್ತ್ಗೆ, ಇವತ್ತು ಆರೋಗ್ಯಕ್ಕೆ ಮೀಸಲಿಟ್ಟಿರ್ತಕ್ಕಂಥದ್ದು. ಗ್ರಾಮೀಣ ಅಭಿವೃದ್ಧಿಗೆ ಇಪ್ಪತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತು ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು. ಹೀಗೆ ಹತ್ತು ಹಲವಾರು ಯೋಜನೆಗಳು ಇವತ್ತು ಕಂದಾಯ ಇಲಾಖೆಗೆ, ಹಾಗೆ ಪಿ ಡಬ್ಲ್ಯೂ ಇಲಾಖೆಗೆ ಇವತ್ತು ಹದಿನೆಂಟು ಸಾವಿರ ಕೋಟಿ ಸುಮಾರು ಮೂರು ಲಕ್ಷದ ಒಂಬತ್ತು ಸಾವಿರ ಕೋಟಿಯ ಹಣವನ್ನ ಬಡ್ಜೆಟ್ ಅನ್ನ ಮಾಡಿ ಬಹುಶಃ ಇತಿಹಾಸದಲ್ಲಿ ಒಂದು ದೊಡ್ಡ ಕಲ್ಪನೆ ಏನಿತ್ತು ಕೃಷಿಕರಿಗೆ, ವಿಶೇಷವಾಗಿ ಕೃಷಿಗೆ ಕೊಡ್ ಮಾಡುವಂಥದ್ದು. ಗ್ರಾಮೀಣ ರಸ್ತೆಗಳು ಎಷ್ಟು ಐವತ್ತು ವರ್ಷಗಳಲ್ಲಿ ಆಗಿ ಆಗಿಲ್ದೇ ಇರ್ತಕ್ಕಂಥದ್ದನ್ನ ಕೇವಲ ಹತ್ತು ಹದಿನೈದು ವರ್ಷಗಳಲ್ಲಿ ಆಗಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇದೆ, ಜನಗಳ ಕಣ್ಣು ಮುಂದೆ ಓಡಾಡ್ತಾ ಇದ್ದಾರೆ. ಇದು ಸಹಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ನವರು ಆ ಕಾರಣಕ್ಕೆ ನಮ್ಗೆ ಅಧಿಕಾರ ಎಲ್ಲಿ ಕಳ್ಕೊಂತೀವಿ ಅಂತೇಳಿ ವ್ರತ ಏನೋ ವ್ಯರ್ಥ ಆರೋಪ. ಬಹುಶಃ ಅವ್ರ ದೇವ್ರ ಮೇಲೂ ಆರೋಪ ಮಾಡಕ್ಕೆ ಅವ್ರೇನು ಮಿಸ್ ಮಾಡ್ಕೊಳ್ಳಲ್ಲ, ದೇವ್ರ ಮೇಲೂ ಕೂಡ ಆರೋಪ ಮಾಡ್ತಾರೆ. ಯಾಕಂದ್ರೆ ಓಟ್ ಬೀಳಲಿಲ್ಲ ಅಂದ ತಕ್ಷಣ ದೇವ್ರನ್ನೂ ಆರೋಪ ಮಾಡ್ತಾರೆ, ಬಿಜೆಪಿ ಆರೋಪ ಮಾಡೋದು ಇನ್ನೊಂದು.
ಮುಂದಿನ ದಿನ ಹೇಗೆ? ಮುಂದಿನ ಕಾರ್ಯಕ್ರಮ.
ಮುಂದಿನ ಜನಗಳಿಗೆ ಇಷ್ಟೇ, ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಮತ ಹಾಕಿದವ್ರಿಗೆ ಏನ್ ಮುಟ್ಟಿಸ್ಬೇಕು, ಏನ್ ತಲುಪಿಸ್ಬೇಕು ಪ್ರಾಮಾಣಿಕವಾಗಿ ಆ ಕೆಲಸ ಮಾಡ್ಲಿಕ್ಕೋಸ್ಕರ ಅದು ಮಾಡಿದ್ದೇವೆ ಅಂತ ಈ ವಿಜಯ ಸಂಕಲ್ಪ ಯಾತ್ರೆ ಮುಖಾಂತರ ಹೇಳ್ತಾ ಇದ್ದೇವೆ. ಮತ್ತೊಮ್ಮೆ ಕೂಡ ಅಭಿವೃದ್ಧಿ ಅನ್ನುವಂಥದ್ದು ನಿರಂತರ ಪ್ರಕ್ರಿಯೆ, ಜನಗಳಿಗೆ ಆಸೆ ಆಕಾಂಕ್ಷೆಗಳು ನಿರೀಕ್ಷೆಗಳು ನಿರಂತರ ಪ್ರಕ್ರಿಯೆ. ಅದಕ್ಕೆ ಸೂಕ್ತವಾಗಿ ಆ ವೇಗದಲ್ಲಿ ಮುಟ್ಟಿಸುವಂತ ಕೆಲಸಕ್ಕೆ ನಾವೆಲ್ಲರೂ ಸೇರಿ ಮಾಡುವಂತ ನಿಟ್ಟಿನಲ್ಲಿ ಸಂಕಲ್ಪವನ್ನು ಮಾಡಿದ್ದೇವೆ.
ಪಕ್ಷದ ಸಂಘಟನೆಯೇ ನನ್ನ ಜೀವಾಳವಾಗಿದೆ. ಪಕ್ಷಕ್ಕಾಗಿ ಕಾರ್ಯಕರ್ತರನ್ನ ಹುರಿದುಂಬಿಸುವುದು ಮತ್ತು ಪಕ್ಷದ ವರಿಷ್ಠರ ಮಾತುಗಳಿಗೆ ಪ್ರತಿಯೊಬ್ಬರು ಬದ್ಧರಾಗಿರುವಂತೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಬುರುಡೆಕಟ್ಟಿ ರಾಜೇಶ್ ಅವರು ಕೂಡ ಆಕಾಂಕ್ಷಿಯಾಗಿದ್ದಾರೆ ಅನ್ನೋದನ್ನ ಅವರ ಬೆಂಬಲಿಗರೇ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳ ಮೂಲಕ ಸುದ್ದಿ ಮಾಡ್ತಿದ್ದಾರೆ. ಆದ್ರೆ ಬುರುಡೆಕಟ್ಟಿ ರಾಜೇಶ್ ಅವರು ಮಾತ್ರ ಪಕ್ಷದ ಸಾಧನೆಗಳನ್ನ ಸರಿಯಾದ ರೀತಿಯಲ್ಲಿ ಜನತೆಗೆ ಅರ್ಥೈಸಬೇಕು. ಚುನಾವಣೆಯಲ್ಲಿ ಆಸೆ ಆಕಾಂಕ್ಷೆಗಳಿಗಿಂತ ನಮ್ಮ ಕೆಲಸಗಳು ಜನತೆಯ ಮನದಟ್ಟಿಸಬೇಕು ಅನ್ನೋದು ನನ್ನ ಗುರಿಯಾಗಿದೆ. ಹಾಗಾಗಿ ಅದೇ ಹಾದಿಯಲ್ಲಿ ಸಾಗ್ತಿದ್ದೇನೆ. ಟಿಕೆಟ್ ವಿಚಾರ ಪಕ್ಷಕ್ಕೆ ಬಿಟ್ಟಿರೋದು, ಯಾರಿಗಾದ್ರೂ ಟಿಕೆಟ್ ಕೊಡಲಿ, ಅವರಿಗೆ ನಮ್ಮ ಬೆಂಬಲವಿದೆ. ಹಾಗಾಗಿ ಈ ವಿಚಾರದಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಗೊಂದಲ ಬೇಡ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಕೇವಲ ಕೆಲವೊಂದು ವಿಚಾರಗಳಿಗೆ ನಾವು ಸ್ಪಷ್ಟಪಡಿಸೋದೇ ಆದ್ರೆ ನಿಮಗೆ ಯಾಕೆ ಮತ ಹಾಕ್ಬೇಕು ಅನ್ನೋದನ್ನ ನೇರವಾಗಿ ಗಟ್ಟಿಯಾಗಿ ಅಧಿಕಾರಯುತವಾಗಿ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೇಳ್ತೀನಿ. ಇವತ್ತು ಏನಿಲ್ಲ, ಕಳೆದ ಮೂರು ವರ್ಷದಲ್ಲಿ ನೀವು ಕಂಡಂತ ಈ ಕೊರೋನಾ ಮಹಾಮಾರಿ ಇರ್ಬೋದು, ಆ ಕ್ಷಾಮದಲ್ಲಿ ಜನಗಳನ್ನ ಬದುಕ್ಸಕ್ಕೋಸ್ಕರ ಎರಡು ಮುಖ್ಯವಾದ ಕೆಲಸಗಳು, ಒಂದು ವ್ಯಾಕ್ಸಿನ್ ಹಾಕ್ಸಿರೋದಿರ್ಬೋದು, ಉಚಿತ ಆಹಾರ ಕೊಟ್ಟಿರೋದಿರ್ಬೋದು. ಇವತ್ತು ರೈತರಿಗೆ ಕೊಟ್ಟಂತ ಭದ್ರತೆ ನಾ ಪದೇ ಪದೇ ಹೇಳ್ತಾ ಇರ್ತೀನಿ. ಇವತ್ತು ಯಾರೋ ಚುನಾವಣೆ ಸಂದರ್ಭದಲ್ಲಿ ಎರಡ್ ಸಾವಿರ ದುಡ್ಡು ಕೊಟ್ಬಿಟ್ಟು, ಎಂಡ ಕೊಟ್ಬಿಟ್ಟು, ಗಂಡ ಕೊಟ್ಬಿಟ್ಟು ಜನಗಳನ್ನ ಯಾಮಾರ್ಸ್ ಹೋಗ್ಬೋದು. ಆದ್ರೆ ಇವತ್ತು ಐವತ್ತು ಲಕ್ಷಕ್ಕೂ ಅಧಿಕ, ಕರ್ನಾಟಕದಲ್ಲಿ ಮಾತಾಡ್ತೀನಿ, ಐವತ್ತು ಲಕ್ಷ ಅಧಿಕ ರೈತರಿಗೆ ನೇರವಾಗಿ ಹತ್ತು ಸಾವಿರ ಅಂದ್ರೆ ಐದು ವರ್ಷಕ್ಕೆ ಐವತ್ತು ಸಾವಿರ, ಇದು ಅಧಿಕಾರಿತವಾಗಿ ಅವರ ಮನೆ ಅಕೌಂಟ್ ತಲುಪುತ್ತೆ, ಯಾವುದೇ ರೀತಿಯ ಗೊಂದಲ ಇಲ್ಲದೆ. ಇಂಥ ಹತ್ತು ಹಲವು ಕಾರ್ಯಕ್ರಮಗಳು, ಆರೋಗ್ಯದ ವಿಚಾರ ಇರ್ಬೋದು, ಆಸ್ಪತ್ರೆ ವಿಚಾರ ಇರ್ಬೋದು, ಇವತ್ತು ಆಹಾರ ಭದ್ರತೆ ಇರ್ಬೋದು, ಮಹಿಳೆಯರಿಗೆ ಕೊಟ್ಟಂತ ವಿಶೇಷ ಕಾರ್ಯಕ್ರಮಗಳಿರ್ಬೋದು, ಮಕ್ಕಳಿಗೆ ಇವತ್ತು ಎಜುಕೇಶನ್ ನಿಮ್ಗೆ ಪಿ ಯು ಸಿ ವರೆಗೆ ಉಚಿತ ಶಿಕ್ಷಣ, ಗೌರ್ಮೆಂಟ್ ಶಾಲೆಗಳಿಗೆ ನೀವೇನಾದ್ರು ಸೇರಿಸದೆ ಆದ್ರೆ ಉಚಿತ ಶಿಕ್ಷಣ, ಇದೆಲ್ಲ ಯಾರು ಕೊಟ್ಟಿದ್ದು? ಇವತ್ತು ಮಹಿಳೆಯರಿಗೆ ನೀವು ನೋಡಿರ್ಬೋದು, ಬರೀ ಮೀಸಲಾತಿ ಆದ್ಯತೆಗಳಂತಲ್ಲ, ಇವತ್ತು ಬೇರೆಲ್ಲ ಕಾರಣಗಳಿಗೂ ಕೂಡ ಅವರಿಗೆ ವ್ಯಾಪಾರದ ವಿಚಾರದಲ್ಲಿ ಇರ್ಬೋದು, ಇವರಿಗೆ ಜೀರೋ ಪರ್ಸೆಂಟ್ ಬಡ್ಡಿ ಇರ್ಬೋದು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಐದು ಲಕ್ಷದವರೆಗೂ ಉಚಿತ ಅಂದ್ರೆ ಸಾರಿ ಏನು ಬಡ್ಡಿ ಇಲ್ಲದ ರೈತ ಸಾಲ ಕೊಡೋದಿರ್ಬೋದು, ಎಲ್ಲ ಯೋಜನೆಗಳನ್ನ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು ಕೊಟ್ಟಿದ್ದೀವಿ ಹೊರತು ಬೇರೆ ಇನ್ಯಾವುದೂ ಅಲ್ಲ. ಉಚಿತ ಭಾಗ್ಯಗಳ ಮುಖಾಂತರ ಜನಗಳನ್ನ ಯಾಮಾರಿಸುವಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಲ್ಲ. ಹಾಗಾಗಿ ನಾನು ಯಾವತ್ತೂ ಹೇಳ್ತೀನಿ, ಯುವಕರೇ ಆಗ್ಲಿ ಬೇರೆ ಎಲ್ಲಾ ಮತದಾರಗಳು, ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಅಧಿಕಾರಯುತವಾಗಿ ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸಬೇಕು ಅನ್ನೋದು ನನ್ನ ಉದ್ದೇಶ.
ವಿಧಾನಸಭೆಯಲ್ಲಿ ಕಳೆದ ಬಾರಿ ಬಜೆಟ್ ಅಂತಿಮ ಬಜೆಟ್, ಈ ಬಜೆಟ್ ಸಾರ್ವಜನಿಕ ಉಪಯೋಗ ವಿರೋಧಿ, ಸಾರ್ವಜನಿಕ ವಿರೋಧಿ ಬಜೆಟ್ ಅಂತ ಈಗ ಕಾಂಗ್ರೆಸ್ ಅವರು ಪ್ರತಿಪಕ್ಷ, ಇದ್ರ ಬಗ್ಗೆ ಸ್ಪಷ್ಟೀಕರಣ.
ಆ ಯಾವ ಮನುಷ್ಯನಿಗೆ ಒಂದು ಮಹಿಳೆನ ಉದಾಹರಣೆ ತಗೊಂತೀನಿ, ಮನೆಯನ್ನ ನಡೆಸುವಂತ ಮಹಿಳೆ ಒಂದು ಮನೆಯ ಬಜೆಟ್ ನ ಮಾಡ್ತಾರೆ, ಮಕ್ಕಳ ಶಿಕ್ಷಣಕ್ಕೆ, ಊಟಕ್ಕೆ, ಉದ್ಯೋಗಕ್ಕೆ, ಆರೋಗ್ಯಕ್ಕೆ ಅಂತ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ನಿಮಗೆ ಗೊತ್ತಿರ್ಬೋದು, ಯೋಚನೆ ಮಾಡಿ ತೂಕ ಮಾಡಿ ಸರ್ಕಾರಿ ನೌಕರರಿಗೆ ಸಂಬಳ, ಉದ್ಯೋಗದಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲದ ರೀತಿ ಸಹಕಾರ ಮಾಡೋದ್ರ ಜೊತೆಗೆ ಯೋಜನೆಗಳು, ಸರ್ಕಾರಿ ಯೋಜನೆಗಳನ್ನ ರಸ್ತೆಗಳಿರ್ಬೋದು, ಆರೋಗ್ಯ ಇರ್ಬೋದು, ಆಹಾರಕ್ಕೆ ಇರ್ಬೋದು, ಭದ್ರತೆಯ ಜೊತೆಗೆ ಯಾವುದೇ ಕಾರಣಕ್ಕೂ ಅತಿ ಹೆಚ್ಚು ಸಾಲದ ರೂಪಕ್ಕೆ ಕರ್ನಾಟಕದ ಸರ್ಕಾರ ಸರ್ಕಾರವನ್ನು ತಳ್ಳದೆ ಏನೆಲ್ಲ ಯೋಜನೆಗಳನ್ನ ಕೊಡ್ಬೋದು ಅಷ್ಟು ಯೋಜನೆಗೆ ತಕ್ಕಂತೆ ಬಜೆಟ್ ಅನ್ನು ರೂಪಿಸಿರೋದು ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ನಾನು ಹೇಳ್ತೀನಿ, ಇವತ್ತು ನಿಮ್ಗೆ ಏನಿಲ್ಲ ನೋಡಿ, ಕಾಂಗ್ರೆಸ್ನವ್ರು ಎಷ್ಟು ಗೊಂದಲ ಮೂಡಿಸ್ತಾರೆ ಅಂದ್ರೆ ಇನ್ನೂರು ಯೂನಿಟ್ ವಿದ್ಯುತ್ ಫ್ರೀ ಕೊಡ್ತೀವಿ ಅಂತಾರೆ, ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ ಅಂತಾರೆ. ಅವ್ರು ಎಂದಾದ್ರೂ ಒಂದ್ ದಿವಸ ಕೂತ್ಕೊಂಡು ಇನ್ನೂರು ಯೂನಿಟ್ ಇಂಟು ಕರ್ನಾಟಕದ ಅಷ್ಟು ಮನೆಗಳು ಎಷ್ಟು ವಿದ್ಯುತ್ ಖರ್ಚಾಗತ್ತೆ ಅಂತ ಲೆಕ್ಕ ಹಾಕಿದ್ರೆ, ಅವರಿಗೆ ಯೂನಿಟ್ ರೇಟ್ ಲೆಕ್ಕ ಹಾಕಿದ್ರೆ ಅವರಿಗೆ ಆ ಬಜೆಟ್ ನ ಮಾಡೋದು ಗೊತ್ತಾಗಲ್ಲ. ಅದ್ರ ಜೊತೆಗೆ ಎರಡ್ ಸಾವಿರ ರೂಪಾಯಿ ಪ್ರತಿ ಮನೆಯ ಯಜಮಾನಿಗೆ ಅಂತ ಕರೀತಾರೆ. ಎಷ್ಟು ಲಕ್ಷ ಎಷ್ಟು ಕೋಟಿ ಮಹಿಳೆಯರಿದ್ದಾರೆ ಅಂತ ಅವ್ರು ಲೆಕ್ಕ ಹಾಕಿ ಆ ಇದಕ್ಕೆ ಬಜೆಟ್ ಅನ್ನ ಹೊಂದಿಸಿ ಅದಕ್ಕೆ ಮೂಲ ಸೌಕರ್ಯಗಳು ಅಂದ್ರೆ ಹಣ ಹೇಗ್ ಬರುತ್ತೆ ಅನ್ನೋದನ್ನ ಅವರು ಮೂಲನ ಹೇಳ್ಬಿಟ್ರೆ ಜನಗಳಿಗೆ ಆಗ ನಾನು ಹೋಗ್ತೀನಿ.
ನೀಟಾಗಿ ಹಿಡ್ಕೊಳ್ಳು. ನಮ್ಮನ್ನು ಹಿಡಿ ಲಾಸ್ಟ್.
ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಏನು ಅಂದ್ರೆ ಇಂದಿನ ದೇಶದ ಭದ್ರತೆಗೆ ಕೆಲಸ ಮಾಡುವಂತ ಸರ್ಕಾರ ಆಗಿರೋದ್ರಿಂದ ಯೋಚನೆ ಮಾಡಿ ಅಳೆದು ತೂಗಿ ಇವತ್ತಿನ ಬಜೆಟ್ ನ ಮಂಡಿಸಿದ್ದಾರೆ.
ಇವನ್ ಹಿಡಿ, ಕೂದಲು ಪಿ ಪಿ ಊದ್ಲಾನಿ.
ಹಂಗಾಗಿ ಜನಪರ ಬಜೆಟ್.
ಹಾಗೆ ಮಾವಿನಕಟ್ಟಿ ಗುರುಸ್ವಾಮಿ ಮತ್ತು ಹೆಬ್ಬಳ್ಳಿ ಓಂಕಾರಪ್ಪನವರು ಮಾತನಾಡಿ, ಮತ್ತೋಡು ಗ್ರಾಮದ ಮೂರು ಜನ ನಾಗರಿಕ ಬಂಧುಗಳು ಅಯೋಧ್ಯೆಗೆ ಹೋಗಿ ಬಂದಿರೋ ವಿಶೇಷತೆಯಿಂದ ಈ ಹೋಬಳಿಯಲ್ಲಿ ಇಂದು ಚಾಲನೆ ಕೊಟ್ಟಿದ್ದೇವೆ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಬಿಜೆಪಿಗೆ ಜನ ಯಾಕೆ ವೋಟ್ ಹಾಕಬೇಕು ಅನ್ನೋ ಪ್ರಶ್ನೆ ಕೇಳೋ ಮೊದಲೇ ಅವರುಗಳಿಗೆ ನಾವು ಉತ್ತರ ಕೊಡೋದಕ್ಕಾಗಿ ಈ ವಿಜಯ ಸಂಕಲ್ಪ ಅಭಿಯಾನ ಮೂಲಕ ಹೊರಟಿದ್ದೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಜಿಲ್ಲಾ ಪಂಚಾಯತ್ ಶ್ರೀ ಶಿವರಾಮ ಮೂಲಕ ನಿವೃತ್ತ ಎ ಸಿ ಪಿ ಈ ಒಂದು ಉತ್ತಮ ತಾಲೂಕಿನಲ್ಲಿ ಕಳೆದ ಸಾವಿರದ ಎರಡ್ ಸಾವಿರದ ಹದಿನಾರು ಎಲೆಕ್ಷನ್ನಲ್ಲಿ ಜಿಲ್ಲಾ ಪಂಚಾಯತ್ ಏಕೈಕ
ಬಿಜೆಪಿ ಎಂ ಎಲ್ ಎ ಆಗಿದ್ದೆ ಏಳು ವರ್ಷ ಕಾಂಗ್ರೆಸ್ ಸಾಹೇಬರಿಂದ. ಆನಂತರ ನಾವೆಲ್ಲ ಒಗ್ಗಟ್ಟಿಂದ ಇಲ್ಲಿ ನಾವು ಕರ್ನಾಟಕ ಒಬ್ಬ ವ್ಯಕ್ತಿನ ಆರಿಸ್ಬಿಟ್ಟು ಆ ಒಂದು ಪ್ರಬಲ ವ್ಯಕ್ತಿನ ಸೋಲಿಸಿ ಅಧಿಕಾರ ತಂದ್ವಿ. ಆದ್ರೆ ನಮ್ಮ ಪಕ್ಷಕ್ಕೆ ತಕ್ಕಷ್ಟು ಕೆಲಸ ಮಾಡಲ್ಲ, ನಮ್ಮದೇ ಸರ್ಕಾರ ಇದ್ರು ಸಹ ಅವರ ಒಂದು ಕಾರ್ಯಕರ್ತರು ಸರಿಯಾಗಿ ನಡ್ಸ್ಕೊಂಡಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಮಗೆ ಜಮ್ಮು ಕ್ಷೇತ್ರ ಇಲ್ಲಿ ಯಾರಿಗೇ ಆಗಲಿ, ಈ ವೇದಿಕೆ ಮುಖಾಂತರ ಯಾರೇ ಟಿಕೆಟ್ ಕೊಟ್ಟರು ಸಹ ನಾವು ಆತ್ಮಸಾಕ್ಷಿಯಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಒಂದು ಇದನ್ನ ನಾವು ವಾಗ್ದಾನ ಮಾಡಿದ್ವಿ, ಅದನ್ನ ಮಾಡ್ಕೊಳ್ತೀವಿ. ಜೊತೆಗೆ ಅಭಿವೃದ್ಧಿ ಬಗ್ಗೆ ನಮಗೆ ನಮಗೆ ಜನಗಳ ಆರ್ಥಿಕ ಮಟ್ಟ, ಜೀವನ ಮಟ್ಟ ಹೆಚ್ಚಾದ್ರೆ ಮಾತ್ರ ಅಭಿವೃದ್ಧಿ ಹೊರತು ಕೇವಲ ರಸ್ತೆ ಅಭಿವೃದ್ಧಿ ಮಾಡಿದ್ರೆ ಮಾತ್ರ ಅಭಿವೃದ್ಧಿ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಹೆಜ್ಜೆ ಇಟ್ಟಿದೆ. ಇದೇ ಇದೇ ಕೆರೆಯಿಂದ ತಕೊಂಡ್ಬಂದ್ರ ಪ್ರಾಜೆಕ್ಟ್ ಇದೆ. ಆ ಒಂದು ಪ್ರಾಜೆಕ್ಟ್ ಈ ವರ್ಷ ನಮ್ಮ ಭವಿಷ್ಯ ನಮಗೆ ನೀರು ಸಿಗ್ಬೋದು, ಒಂದು ಆಯುಕ್ತಲ್ಲ ಕೆರೆಗಳು ನೀರು ಬರುತ್ತೆ ಅಂತ ಹೇಳಿ ಇದಕ್ಕೆ ನಾವು ನಮ್ಮ ಬೊಮ್ಮಾಯಿ ಸರ್ಕಾರ ಮತ್ತು ಬಿಜೆಪಿ ಕೈ ಬಲಪಡಿಸೋಕೆ ನಾವು ಹೋರಾಟ ಕೆಲಸ ಮಾಡ್ತೀವಿ ಅಂತ ನಾವೆಲ್ಲ ಇಲ್ಲಿ ಇದಕ್ಕೆ ನಾವು ಮುಖ್ಯಮಂತ್ರಿ.
ನಮಸ್ಕಾರ ಪ್ಯಾಕಳ್ಳಿ. ನಾವು ಈ ದಿನ ನಮ್ಮ ಈ ಬಿಜೆಪಿ ಕಾರ್ಯಕರ್ತರು ಮೊನ್ನೆ ಒಂದನೇನಹಳ್ಳಿಯಿಂದ ಪ್ರಾರಂಭ ಮಾಡಿದಂತ ಒಂದು ವಿಜಯ ಸಂಕಲ್ಪ ಯಾತ್ರೆ ಬನಶಂಕರಿ ಅಮ್ಮನ ಆಶೀರ್ವಾದ ಇವತ್ತು ಎರಡನೇ ದಿನ ಮತ್ತೋಟಿಂದ ಪ್ರಾರಂಭ ಮಾಡ್ತಾ ಇದೀವಿ. ವಿಜಯ ಸಂಕಲ್ಪ ಯಾತ್ರೆಗೆ ಎಲ್ಲ ನಮ್ಮ ಕಾರ್ಯಕರ್ತರು ಕೈ ಜೋಡಿಸ್ತಾರೆ ಅಂತ ಈ ದಿನ ಸುಮಾರು ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿ ಮುಂದೆ ಒಂದು ಅರೆಹಳ್ಳಿನಲ್ಲಿ ಮತ್ತೆ ಈ ಕಾರ್ಯಕ್ರಮ ಮುಂದುವರಿತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೇಳ್ಕೊಂಡು.
ಮುಂದಿನ ದಿನಗಳಲ್ಲಿ ಏನಿದು ಈ ಕ್ಷೇತ್ರ ಇದೆ, ಮತ್ತೊಂದು ಕ್ಷೇತ್ರ, ಇದು ಯಾವತ್ತೂ ಬಿಜೆಪಿ ಭದ್ರಕೋಟೆ. ನಾವು ಹಿಂದೆ ತಾಲೂಕು ಪಂಚಾಯತಿಯಲ್ಲಿ ಗೆದ್ದಿದ್ದೀವಿ. ಹಿಂದೆ ಬಿಜೆಪಿ ಚಿಹ್ನೆ ಏನು ಪ್ರಾರಂಭ ಆಯಿತು ನಮ್ಮ ಜನಸಂಘ ಇಂದ ಹೊರಬಂದು ಜನತಾ ಪಕ್ಷ ಪಾರ್ಟಿಯಿಂದ ಜನತಾ ಪಕ್ಷದಿಂದ ಹೊರಬಂದು ಬಿಜೆಪಿ ಅಂತ ಪ್ರಾರಂಭ ಆದ ತಾಲೂಕು ಪಂಚಾಯತ್ ಎಲೆಕ್ಷನ್. ಇವತ್ತು ಇಲ್ಲಿ ಕಮ್ಮೂರು ಯಾರಿಗೂ ಗೊತ್ತಿರಲಿಲ್ಲ. ಅಂತ ಟೈಮಲ್ಲೂ ಏಳು ಜನ ಅಭ್ಯರ್ಥಿಗಳು ಒಬ್ಬರು ಗೆದ್ದಿದ್ವಿ ಮತ್ತೂರು ಜಿಲ್ಲಾ ಪಂಚಾಯತ್. ಅಲ್ಲಿಂದ ರಾಮ ಮಂದಿರಕ್ಕೆ ಅಡಿಗೆ ತಗೊಂಡೋಗಿದ್ದು ಮೂರು ಜನ ಶಂಕರಪ್ಪ ಗೋಪಾಲ ಲಕ್ಷ್ಮಣ. ಇವತ್ತು ನಮ್ಮ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅದೇ ರೀತಿ ನಾವು ತ್ರೀ ಸೆವೆಂಟಿ ಆರ್ಟಿಕಲ್ ಹತ್ತೊಂಬತ್ತು ಸೆವೆಂಟಿ ಕೂಡ ರದ್ದಾಗಿದೆ. ದೇಶ ಒತ್ತುವರಿ ತ್ರೀ ಸೆವೆಂಟಿ ಆರ್ಟಿಕಲ್ ತಗೊಳ್ಳೋದು ಏನೂ ಆಗಿಲ್ಲ. ಅಷ್ಟು ಬುದ್ಧಿವಂತ ದೇಶ.
ಮೂರನೇದಾಗಿ ಚೀನಾ. ಈಗ ಪಾಕಿಸ್ತಾನ, ಚೀನಾದಲ್ಲಿ ಪಾಕಿಸ್ತಾನ ಮತ್ತು ಶ್ರೀಲಂಕಾದ ಆರ್ಥಿಕ ದಿವಾಳಿತನ ನೋಡಿದ್ರೆ, ಆ ದಿವಾಳಿತನವನ್ನ ನೋಡಿ ಅಲ್ಲಿ ಜನರ ಸಂಕಷ್ಟವನ್ನು ನೋಡಿದಾಗ ಪುಕ್ಕಟೆಯಾಗಿ ಕೊಟ್ಟು ನಮ್ಮ ಜನರ ನಮ್ಮ ಪ್ರಾಣ ರಕ್ಷಣೆ ಮಾಡಿದಂತ ಕೀರ್ತಿ ಆ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತೆ. ಇಂತಹ ಒಂದು ಮೇರು ಪರ್ವತದ ಆ ಭೂಖಂಡತ್ವವನ್ನು.
ಮಾಡ್ತಾ ಇದೀವಿ ಇವತ್ತು. ಈ ಭಾಗದ ಎರಡು ಮೂರು ಪಂಚಾಯತ್ಗೆ ಕುಟುಂಬ ಸಭೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಆ ಯಡಿಯೂರಪ್ಪನವರು
ಮತ್ತು ತಾಯಿಯ ಗರ್ಭಿಣಿಯಿಂದ ಹಿಡಿದು ವೃದ್ಧ ವೃದ್ಧರವರೆಗೂ ಕೂಡ ಅವರು ಅವರ ಸ್ಕೀಮಲ್ಲಿ ಇವತ್ತು.
ಸುಮಾರು ಜನ ಪರಕೀಯರು ಆಳಿದರು, ನೂರಾರು ವರ್ಷಗಳ ಕಾಲ ಆಳಿದರು. ಆದರೂ ಕೂಡ ತನ್ನ ಧರ್ಮ, ಸಂಸ್ಕೃತಿ, ಸಂಸ್ಕಾರವನ್ನು.
ಕಾರ್ಯದರ್ಶಿಯಾಗಿ ಹೇಳ್ತಿದ್ವಿ, ಈ ಸತಿ ಬಿಜೆಪಿ ಬಾವುಟ HOSADURGA ಆಚೆ ಹಾರಿಸ್ತೀವಿ, ಈ ಪ್ರಪ್ರಥಮವಾಗಿ ಬಿಜೆಪಿ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ.
ಒಟ್ಟಾರೆ ಇಂದು ನಡೆದ ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರ ಸಮ್ಮುಖದಲ್ಲಿ ಪಕ್ಷದ ಆಡಳಿತ ವೈಖರಿಗೆ ಮನಸೋತ ಸಾರ್ವಜನಿಕರು ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಜೊತೆಗೆ ಪಕ್ಷದ ಪ್ರತಿಯೊಬ್ಬ ಮುಖಂಡರು ಕೂಡ ಇಂದು ನಡೆದ ಈ ವಿಜಯ ಸಂಕಲ್ಪ ಅಭಿಯಾನದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವೇ ನಮ್ಮ ತಾಲೂಕಿನಲ್ಲಿ ಮತ್ತು ರಾಜ್ಯದಲ್ಲಿ ಆಡಳಿತಕ್ಕೆ ಬರಲೇಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮ ತಮ್ಮ ಭಾಷಣಗಳನ್ನ ಪ್ರಾರಂಭಿಸಿದ್ದಾರೆ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.